ನೀವ್ ಎಂತ ಭ್ರಷ್ಟ
ಎಂತ ಜನ ಬರ್ತೀರ ನೀವು ಆಫೀಸ್ಗೆ?
ಕಳ್ಳಧಿಕಾರಿಗಳು ನೀವೆಲ್ಲ. ಏ, ಸನ್ಮಾನ ಮಾಡೋಣ, ಎದ್ಕೆ ಬರಲಿ.
ಇವ್ರಿಗೆ ನಾಲಾಯಕ ಸನ್ಮಾನ ಇದು.
ಸನ್ಮಾನ ಅವರಿಗೆ. ಒಳ್ಳೆ ಸನ್ಮಾನ.
ಇಂಥ ಅಧಿಕಾರಿಗಳು
ಸೂಟ್ಕೇಸ್ ದುಡ್ಡು ತಗೊಂಡು ಬಡವರಿಗೆ 7 ದಿವಸದಲ್ಲಿ ಖಾತೆ ಮಾಡ್ಕೊಟ್ಟವ್ರೆ.
ದಲಿತ ಸಮಾಜದ ಅಧಿಕಾರಿ.
ಅದೇ ನೋಡಿ, ಒಬ್ಬ ಬಡವ ಅಲ್ತ್ರೆ 3 ತಿಂಗಳಾದ್ರೂ ಆಯ್ತು, 6 ತಿಂಗಳಾದ್ರೂ ಆಯ್ತು, ಮಾಡ್ಕೊಡೋದೇ ಇಲ್ಲ ಖಾತೆ. ದಯವಿಟ್ಟು ಜನ ಎಚ್ಚೆತ್ಕೊಬೇಕು ಇಂಥವ್ರಿಗೆ. ಈಗ ಸನ್ಮಾನ
ಒಳ್ಳೆ ಕೆಲಸ ಮಾಡಿದ್ದೀರಾ ಬಿಡಿ ಸರ್.
ಅವಕಾಶ ಇಲ್ಲ.
ಬರ್ಲಿ ಬಿಡ್ರಿ, ಯಾರು ಪೊಲೀಸರು ಕರ್ಸರ್? ನಾನೇ ಫೋನ್ ಮಾಡ್ಲಾ?
ಚೆಕ್ಗಳು.
ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ಲಾ? ನಿಖಿಲ್ ಅಂತ ಅಡ್ವೊಕೇಟ್.
ನಿಖಿಲ್ ಸರ್.
ಈಗ
ನೀವ್ ಎಂತ ಭ್ರಷ್ಟ
ಎಂತ ಜನ ಬರ್ತೀರ ನೀವು ಆಫೀಸ್ಗೆ?
ಕಳ್ಳಧಿಕಾರಿಗಳು ನೀವೆಲ್ಲ. ಏ, ಸನ್ಮಾನ ಮಾಡೋಣ, ಎದ್ಕೆ ಬರಲಿ. ಮಾಡಿದಾರೆ ಅಂದ್ರೆ ಲೆಕ್ಕ ಹಾಕೊಳ್ರಿ ನೀವು ಅಂತ ಕಳ್ಳ ಭ್ರಷ್ಟ, ಅದಕ್ಕೆ ಅವ್ನಿಗೆ ಸನ್ಮಾನ ಮಾಡಿದಿರಿ. ಇಂಥ ನಾಲಾಯಕ ಅಧಿಕಾರಿಗಳು, ಇದು ಅವಮಾನದ ಸನ್ಮಾನ. ಇದನ್ನ ಗಮನಿಸಬೇಕು. ಇದು DC ಮತ್ತೆ ತಹಶೀಲ್ದಾರ್ ಈ ಕೂಡಲೇ ಈ ಕಳ್ಳ ಏನೋ ಭ್ರಷ್ಟ ಲೂಟಿಕೋರ RIನ ಎತ್ತಂಗಡಿ ಮಾಡಿಸ್ಬೇಕು.
ಅದೇನ್ ಹೇಳಿದ್ರಲ್ಲ ನೀವು ಪೆಂಡೆನ್ಸಿ ಕ್ಲಿಯರ್
ತಾಳು ಕ್ಲಿಯರ್ ಮಾಡಿದ್ದೀರಿ. 7 ಡೇಸ್ ಟೈಮ್ ಇತ್ತು. ನೀವು ತಕರಾರು ಕೊಡಂಗಿದ್ರೆ ತಕರಾರು ಕೊಡ್ಬೇಕಾ, ಕೊಡ್ಬೋದಾಗಿತ್ತು.
ಬೇರೆ ಕೊಟ್ಟಿಲ್ಲ ನಾನು.
ಖಾತೆ ಮಾಡೋದು ಇವಾಗ ಏನ್ ಮಾಡೋದು?
ಕೊಟ್ಟೆ ನಾನು.
7 ಡೇಸ್ ಆದ್ಮೇಲೆ
ಈಗ
ಖಾತೆ ಎಲ್ಲ ಆದ್ಮೇಲೆ ಏನ್ ಕೊಡೋದು ಅರ್ಜಿ?
ಅಲ್ಲ ಸರ್, ನಮ್ ಕೈಯಿಂದ ಚೆಕ್ಗಳೆಲ್ಲ ಬೌನ್ಸ್ ಆಗಿದೆ, ಅಮೌಂಟ್ ಕೊಟ್ಟಿಲ್ಲ. ನಾನು ಹೇಳ್ತಾ ಇದ್ದೀನಿ.
ಅಪ್ಪ, ನನಗೆ ಗೊತ್ತಿಲ್ಲ ಅದು ಚೆಕ್ ಬೌನ್ಸ್ ಆಗಿರೋದು.
ಸರ್, ನಿಮ್ ಗಮನಕ್ಕೆ ನಾವು ಹೇಳಿದಿಲ್ಲ ಸರ್.
ಸರ್ಕಾರಿ ಅಲ್ಲ ಸರ್, ಸಾಹೇಬ್ರೆ, ಸರ್ಕಾರಿ ತಕರಾರು ಅಂತ ಹೇಳಿ ಮಾಡ್ಬೋದಾಗಿತ್ತಲ್ಲ.
ಏ, ನಿಮ್ ಗಮನ ಐತಲ್ಲ ಸರ್, ಎಷ್ಟು ಸರಿ, ಎಷ್ಟು ದುಡ್ಡು ತಗೊಂಡ್ರಿ ಸರ್?
ಖಾತೆ ಮಾಡಕ್ಕೆ ಪ್ರಶ್ನೆ ಇಲ್ಲ. ನಾನು
ಮೊಬೈಲ್ ಡೌನ್ ಮಾಡು ಅಂತ ಹೇಳು.
ಎಷ್ಟು ದುಡ್ಡು ತಗೊಂಡ್ರಿ?
ಮೊಬೈಲ್ ಡೌನ್ ಮಾಡು ಅಂತ ಹೇಳು.
ಅಲ್ಲ, ಖಾತೆಗೆ ಎಷ್ಟು ದುಡ್ಡು ತಗೊಂಡ್ರಿ?
ನಾನೇ ತಗೋಬೇಕು.
ಖಾತೆ ಮಾಡಕ್ಕೆ ದುಡ್ಡು ತಗೊಳಲ್ಲ.
ಈ ಕಡೆ ಬಾಪ ಬರಂಗಿಲ್ಲ.
ಸರ್ಕಾರಿ ಫೀಸ್ ಎಷ್ಟು? ಸರ್ಕಾರಿ ಫೀಸ್ ಎಷ್ಟು?
ನಾನೇ ತಗೋಬೇಕು?
ಸರ್ಕಾರಿ ಫೀಸ್ ಎಷ್ಟು ಖಾತೆ ಮಾಡಕ್ಕೆ?
ನಾನೇ ತಗೋಬೇಕು? 35 ರೂಪಾಯಿ ಸರ್ಕಾರಕ್ಕೆ ಫೀಸ್ ಕಟ್ತಾರೆ. ನಾನೇ ತಗೋಬೇಕು?
ಅಲ್ಲ, ನೀವು ನಮ್ಗೆ ಇದು ಕೊಟ್ಟಿದ್ರು ಕೂಡ, ಏನು ತಕರಾರು ಅರ್ಜಿ ಕೊಟ್ಟಿದ್ರು ಕೂಡ.
ಕೊಟ್ಟಿದಾಗ 7 ಡೇಸ್ ಟೈಮ್ ಇರುತ್ತಪ್ಪ.
ನೀವು ಬಂದ್ ಎಷ್ಟು ದಿನ ಆಯ್ತು? ನೆನ್ನೆ ನೀವು ಅಲ್ಲಿ ತೆರವುಗೊಳಿಸ್ತಾ ಇದ್ರಿ ಸರ್ಕಾರಿ ಜಾಗನ.
ಡೈಲಿ ನಾನು 3:30 4 ಗಂಟೆ ತಾಲೂಕು ಆಫೀಸ್ಗೆ ಹೋಗ್ತೀನಿ. ಅದು ನನ್ನ ಕೆಲಸ, ಅದು ಪೆಂಡಿಂಗ್ ಕ್ಲಿಯರ್ ಮಾಡ್ಬೇಕು.
ಬಂದು 3 ದಿನ ಆಗಿ ಅವಾಗೆ ಎಲ್ಲ ಶುರು ಮಾಡ್ಕೊಂಡ್ರಾ?
3 ದಿವಸ ಅಂತ ಅಲ್ಲ, ಪೆಂಡೆನ್ಸಿ ಇದೊಂದೇ ಅಂತ ಅಲ್ಲ. ನಾನು ಬಂದು ಚೆಕ್ ಮಾಡ್ಕೋ, ಭೂಮಿನ ಚೆಕ್ ಮಾಡ್ಕೋ.
ಎಷ್ಟು ಕ್ಲಿಯರ್ ಮಾಡಿದ್ರಿ ಬಂದಾಗಿಂದ ನೀವು? ಅಲ್ಲ, ನಾವು ತಕರಾರು ಅರ್ಜಿ ಕೊಟ್ಟಿದ್ರು ಪಾಪ, ನಿಮ್ ಇಲ್ಲೇ ಕೆಲಸ ಮಾಡಿದ ನೌಕರನವನು.
ಈಗ ಪೆಂಡೆನ್ಸಿ ಅಂತ ಹೇಳ್ತಾರೆ ಸಾಹೇಬ್ರು. ಹನುಮಂತರಾಯಪ್ಪ ಬರ್ತಾನೆ ಇರಲ್ಲ, ಅವಾಗ ಯಾಕೆ ಪೆಂಡೆನ್ಸಿ ಕ್ಲಿಯರ್ ಮಾಡಿದ್ರು?
ಅವಾಗ ಅದ್ ನನಗೆ ಗೊತ್ತಿಲ್ಲ ತಾಳೀಗ.
ಎಷ್ಟೋ ಕೆಲ್ಸಗಳಿದಾವೆ.
ಬೇರೆಯವರಲ್ಲ ಸರ್.
ಅಲ್ಲ, ಎಷ್ಟೋ ಕೆಲ್ಸಗಳಿದಾವೆ ಗೊತ್ತಾ?
ಒಬ್ಬ ಗ್ರಾಮ ಸಾಹೇಬ್ರಿಗೆ ಈ ತರ ಮಾಡಿದ್ಮೇಲೆ ನೀವು ಪಬ್ಲಿಕ್ ಯಾವ ತರ
ಎಷ್ಟೋ ಕೆಲ್ಸಗಳಿದಾವೆ, ಇದು ಮಾಡೋದು ಎಲ್ಲ ಕ್ಲಿಯರ್ ಮಾಡ್ಬಿಟ್ಟಿದೀರಾ?
ಸಕಾಲದ್ದು ಪೆಂಡೆನ್ಸಿ ನಾನು ಡಿನ್ ಟೈಮ್ ಕ್ಲಿಯರ್ ಮಾಡ್ಬೇಕು.
ಅಲ್ಲ, ಕೊಟ್ಟಿದ್ರು ನೀವು.
ಏನೇ ಇದ್ರು ನೀನು 7 ದಿವಸ ಒಳಗೆ ತಕರಾರು ಕೊಡ್ಬೇಕು, ಅವಕಾಶ ಕೊಡ್ತಾರೆ.
ಅವ್ರು ಹೇಳಿದ್ರು.
ನೀವು ರಿಜಿಸ್ಟರ್ ಮಾಡಿದ್ದೀರಾ.
7 ದಿವಸದೊಳಗಡೆ ತಕರಾರು ಸರ್ವಿಸ್ ಬೇಕು. ಇವಾಗ ನಾನು ಇವತ್ತು ಸಲ್ಲಿಸಿದ್ದೀನಿ. ನೀವು RRT ಹಾಕಕ್ಕಿಂತ ಮುಂಚೆನೆ ಖಾತೆ ಮಾಡ್ಬೋದಾ?
7 ದಿವಸ ಅಂತಲ್ಲ, ಚೆಕ್ ಲಿಸ್ಟ್ ಯಾವಾಗ ಜನರೇಟ್ ಆಗ್ತೈತೆ ಅದಾಗ ಚೆಕ್ ಲಿಸ್ಟ್ ಆದಾಗ.
ಎಲ್ಲ ಐತೆ, ರೂಲ್ಸ್ ಎಲ್ಲ ಐತೆ ಕೊಡ್ರಿ.
ಭೂಮಿನಲ್ಲಿ ಹೋಗು.
ಭೂಮಿನಲ್ಲಿ ನಾನೇ ಹೋಗ್ಲಿ, ನೀವೇ ಹೋಗ್ಬೇಕು.
ಭೂಮಿನಲ್ಲಿ ಹೋಗು, ನನ್ಗೆ ಅದಿಲ್ಲ. ಏನ್ ಸಕಾಲದ ಐತೆ ಅದನ್ನ ಮಾಡಿದ್ದೀನಿ.
ಪೇಮೆಂಟ್ ಯಾರಿಗಾಗಿಲ್ಲ ಅವಾಗೆಲ್ಲ ಪೆಂಡೆನ್ಸಿನೇ ಅವಾಗ RRT dispute ಬರ್ದಾಕೋದು.
ಇವಾಗ ದುಡ್ಡು ಯಾರು ಕೊಡ್ತಾರೋ ಅವ್ರ ಪರವಾಗಿ ಇವರು.
ಅಲ್ಲ, ನಾವು ನಮ್ಮ ಸಮಾಜದವರಾಗಿ ನಾವು ಪ್ರೆಸ್ ಮೀಟ್ ಮಾಡಿದೀವಿ
ಹೋಗಿ ಅವ್ರು
ಸರಿ, ಇವಾಗ ಎಲ್ಲಿದೆ ಸ್ಪಾಟು?
ಸ್ಪಾಟ್ ಅನ್ನ ರಿಜಿಸ್ಟರ್ ಸ್ಪಾಟ್ ನೋಡಂಗಿಲ್ಲ.
ಇವ್ರಿಗೋಸ್ಕರ ಪ್ರೆಸ್ ಮೀಟ್ ಮಾಡ್ತೀವಿ ನಾವು. ಏನಂತ ನಮ್ಮ ಸಮಾಜದಲ್ಲಿ ಅನ್ಯಾಯ ತಹಸೀಲ್ದಾರ್ ಅವರು ಪ್ರಾಬ್ಲಮ್ ಮಾಡಿದಾಗ ಏನ್ ಸರ್ ನೀವು?
ರಿಜಿಸ್ಟರ್ ಸ್ಪಾಟ್ ನೋಡಂಗಿಲ್ಲ. ಭೌತಿಕ ಅದಕ್ಕೆ ನಾವು ಸ್ಪಾಟ್ ನೋಡ್ಬೇಕು. ರಿಜಿಸ್ಟರ್ ನಾನು ನೋಡಂಗಿಲ್ಲ. ರಿಜಿಸ್ಟರ್ ಆಗೈತೆ, ನೀವೇನಾದ್ರೂ ಇತ್ತಂದ್ರೆ ಒಂದ್ ನಿಮಿಷ ಹೇಳ್ತೀನಿ.
ಇದು ಡಿಸ್ಪ್ಯೂಟ್ ಏನಂತ ಗೊತ್ತಾ ನಿಮ್ಗೆ ಹೋಗ್ಲಿ?
ನನಗೆ ಗೊತ್ತಿಲ್ಲಪ್ಪ.
ಮತ್ತೆ ಹೆಂಗ್ ನೀವು ಖಾತೆ ಮಾಡಿದ್ರಿ?
ರಿಜಿಸ್ಟರ್ ಆಗೈತೆ, ರಿಜಿಸ್ಟರ್ ಆಗಿದ್ರೆ ನನಗೆ ಮಾಡಕ್ಕಾಗಲ್ಲ, ವಜಾ ಮಾಡ್ಲಿಕ್ಕಾಗಲ್ಲ. ನೀನು
ನಾನು ತಕರಾರು ಅರ್ಜಿ ಕೊಟ್ಟಿದ್ದೀನಿ ನೋಡಿ, ತಕರಾರು ಅರ್ಜಿ ಕೊಟ್ಟಿದ್ದೀನಿ ನೋಡಿ.
ತಕರಾಜಿ ನೀವು ಕೊಟ್ಟಿದ್ರೆ ಈ ಟೈಮಲ್ಲಿ ತಕರಾಜಿ ಕೊಡ್ಬೇಕಿತ್ತು. ಅದು ನಾನು
ಅಲ್ಲ, ನೀವು ತಕರಾರು ಅರ್ಜಿ ಕೊಡಕ್ ಮುಂಚೆನೆ ಇವಾಗ ಕೊಡಕ್ ಹೋಗಿದಿರಿ ಇವತ್ತು, ಆವಾಗ ನೀವು ಮಾಡ್ಬಿಟ್ಟಿದ್ದೀರಾ.
ಅಪ್ಪ, ರಿಜಿಸ್ಟರ್ ಮಾಡಿದ್ದೀರಾ?
ಏನು?
ರಿಜಿಸ್ಟರ್ ಮಾಡಿದ್ದೀರಾ?
ರಿಜಿಸ್ಟರ್ ಮಾಡೋದು ಅದು ಬಿಟ್ಟಿರೋದು.
ಮಾಡಿದ್ದೀರಾ? ಹೌದಲ್ಲ, ಒಪ್ಕೊಂಡಿದ್ದೀರಾ? ಮಾಡಿದ್ದೀರಾ? ನಿಮ್ದೇನೇ ಸಿವಿಲ್ ಸೂಟ್ ಏನೇ ದುಡ್ಡು ಬಂದಿಲ್ಲ.
ಅಲ್ಲ, ನೀವು ಖಾತೆ ಮಾಡಿದ್ಮೇಲೆ ಸಿವಿಲ್ ಸೂಟ್ ಏನಮ್ಮ, ನಿಮ್ಮ ಅಪ್ಪ ಓಡಾಡ್ತಾನಲ್ಲ ಎಲ್ಲ.
ಏ, ಸರಿ ಮಾತಾಡು.
ಏ, ಅಧಿಕಾರಿ ಏ,
ಸರಿ ಮಾತಾಡು, ಸರಿ ಮಾತಾಡು, ಮುಚ್ಚ. ಸರಿ ಮಾತಾಡು.
ಏನು? ಏನು? ಯಾರ ಅಪ್ಪನ ಅಂತ ಮಾಡ್ದೆ ನೀನು?
ನಾನು ಹೇಳ್ನಲ್ಲ ಸರ್ ನಿಮ್ಗೆ.
ಯಾರ ಅಪ್ಪನ ಅಂತ ಮಾಡ್ದೆ ನೀನು?
ಮಾಹಿತಿ ಎಲ್ಲ ನಿಮ್ಗೆ ಹೇಳ್ನಲ್ಲ.
ಏನಂತ ತಿಳ್ಕೊಂಬಿಟ್ಟಿದ್ಯಾ ನೀನು? ಬಂದರಲ್ಲ ದುಡ್ಡು ತಕೊಂಡ್ ಹಾಳು ಮಾಡಿ
ನಾಚಿಕೆ
ಮಾಹಿತಿ ಎಲ್ಲ ನಿಮ್ಗೆ ಹೇಳಿದ್ದೀನಲ್ಲ.
ಹಾಳು.
ಅಬ್ಜೆಕ್ಷನ್ ಆಗೈತೆ.
ಸನ್ಮಾನ ಮಾಡೋಣ, ಎತ್ಕೆ ಬಾ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ.
ಮಾನ ಮರ್ಯಾದೆ ಬೇಡ.
ನಿಮ್ಗ ಸನ್ಮಾನ ಮಾಡ್ಬೇಕು.
ಯಾರೋ ಕರ್ಸ್ತಾರಂತೆ.
ಅಲ್ಲ, ಪೊಲೀಸರು ಕರ್ಸರ್ ಕರ್ಸ ಬಿಡಿ, ನಾವೇನು ಭಯ ಬೀಳಲ್ಲ.
ನೋಡಪ್ಪ, ನನ್ನ ವ್ಯಾಪ್ತಿನಲ್ಲಿ ಸಕಾಲದ ಪೆಂಡೆನ್ಸಿ ಕ್ಲಿಯರ್ ಮಾಡಿದ್ದೀನಿ.
ನಾವು ಕಾನೂನು ಬದ್ಧವಾಗಿದ್ದೀರಿ.
ಸರ್, ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಮಾಡಿದ್ರಲ್ಲ ಸರ್ ನೀವು.
ಅಲ್ಲ, ನಾವು ಹೇಳಿದ್ದೀರಿ.
ನಿಮ್ಮ ಹತ್ರ ನಾವು ಬಂದು ಕೇಳಿದ್ವಿ.
ನಾವು ಅರ್ಜಿನೇ ಹಾಕಿದ್ದೀರಿ.
ಕಾಲ ನೀನ್ ಎಷ್ಟು ಗಂಟೆ ಬಂದಿತ್ತು? 4 ಗಂಟೆ ಬಂದಿದ್ಯಾ?
ಅದಕ್ಕಿಂತ ಮುಂಚೆ ನೀನು ವ್ಯವಹಾರ ಮಾಡಿ ಮುಗಿಸ್ಬಿಟ್ಟಿದ್ಯಾ ನೀನು.
ವ್ಯವಹಾರ ಮಾಡಿದ್ದೀನಿ.
ಈಗ ಸಿರ್ಸ್ದಾರ್ ಇರಿ,
ನಾಚಿಕೆ ಆಗ್ಬೇಕು ನೀವು ಅಧಿಕಾರಿಗಳು.
ಏ, ಸರಿ ಮಾತಾಡು.
ಏಯ್, ಏ, ಹೊಡಿ, ಹೊಡಿ. ಮಾತಾಡ. ಅಧಿಕಾರಿಗಳನ್ನ ನಾವು ಭ್ರಷ್ಟ ಥು ಅಂತಾನೆ
ನೋಡಿಗ. ನೋಡು.
ಈಗ ನಾವು ಸಿರ್ಸ್ದಾರು, ಅಲ್ಲ ಸರ್, ಸಿರ್ಸ್ದಾರು
7 days
ನಿಮ್ಗೇನ್ ಮಾನ ಮರ್ಯಾದೆ? ಎಂಟ್ರು ಮಕ್ಕಳು ಇಲ್ಲ ನಾನು ನಿಂಕ.
ಸೈನ್ ಕೊಟ್ರು. ಕೊಟ್ಟಿದ್ದಾದ್ಮೇಲೆ ಏನಾಯ್ತು? ಅಬ್ಜೆಕ್ಷನ್ ಆಗಿದೆ ನೋಡು, ತಕರಾರು ಬಂದೈತಾ ಇಲ್ಲ ಬಂದಿದೆ.
ಕಳ್ತನದಿಂದ ಬಂದು ಕೂತ್ಕೊಂತೀರಿ ಸೀಟ್ಗಳ ಮೇಲೆ.
ಆದ್ಮೇಲೆ ಒಂದ್ ನಿಮಿಷ ಇರು.
ಏನೋ ಬಂದಿರೋ ನಿಮ್
ಟ್ರಾನ್ಸಾಕ್ಷನ್ ಆಗಿದ್ದು ನೋಡಿದ್ಮೇಲೆ ಟ್ರಾನ್ಸಾಕ್ಷನ್ ಆಗಿತ್ತು. ಅವಾಗ ಬಂದು ನಾನು ನಿಮ್ಗೆ ಕೇಳಿದೆ ಸರ್.
ಭೂಮಿಗೆ ಕೊಡಿಸ್ಬೇಕಿತ್ತು, ಭೂಮಿಗೆ ಯಾಕೆ ಕೊಡಿಸ್ತಿಲ್ಲ? ನಾನೇ ನಾನು ತಡೆ
ಸರ್, ಆಮೇಲೆ ಹೇಳಿದೆ ನಾನು ನಿಮ್ಗೆ, ನಿಮ್ಗೆ ಅಲ್ಲ ಸರ್, ಒಂದ್ ನಿಮಿಷ ಸರ್.
ಅಲ್ಲ. ಭೂಮಿಗೆ ನೀವು
ನಾಚಿಕೆ ಆಗಲ್ಲ ನಿಮ್ಗ?
ಭೌತಿಕತೆ.
ಹಾ?
ನೀನು ಏನ್ ಗೊತ್ತಾ, ನಾವು ತಕರಾರು ಕೊಟ್ರು ಅಲ್ಲೇ ಭೂಮಿಯಲ್ಲಿ ಇದ್ದೀನಿ. ಇಲ್ಲಿ ಕೇಳು, ಭೂಮಿಯಲ್ಲಿ ಇದ್ದು ಹೋಗಿ ಕೊಡಕ್ ತಗೊಂಡಿಲ್ಲ. ಭೂಮಿಯಲ್ಲಿ
ಅಲ್ಲ, ಕೋಟಿ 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 ಒಂದೇ ದುಡ್ಡು ಅಲ್ಲಿ, ಕೋಟಿ ಕೋಟಿ ಒಂದ್ ಎಕರೆ.
ಯಾಕೆ ದುಡ್ಡು ಬಂದಿರ್ತದಲ್ಲ?
ನೀನ್ ಅದಕ್ಕೆ ಜವಾಬ್ದಾರಿ ನೀನು. ನೀನ್ ಸಿವಿಲ್ ಸೂಟ್ ಹಾಕ್ಯಂತೀಯ, ಯಾರಪ್ಪನ ಲಾಯರ್ ಕಿರೋ ದುಡ್ಡು ಯಾವನ್ ಯಾವ ನೀನ್ ಕೊಡ್ತೀಯಾ?
ಈಗ ನಮ್ಗೆ ಚೆಕ್ಗಳು ಡ್ರಾ ಆಗಿಲ್ಲ.
ಒಂದ್ ನಿಮಿಷ ಬರ್ತೀರಾ ಸರ್?
ಬರ್ಲಿ ಬಿಡ್ರಿ, ಯಾರು ಪೊಲೀಸರು ಕರ್ಸರ್, ನಾನೇ ಫೋನ್ ಮಾಡ್ಲಾ?
ಚೆಕ್ಗಳು
ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ಲಾ? ನಿಖಿಲ್ ಅಂತ ಅಡ್ವೊಕೇಟ್.
ನಿಖಿಲ್ ಸರ್.
ಈಗ
ಕರ್ಸು, ಐಡಿ ಕಾರ್ಡ್ ಅಲ್ಲಿ ನಿಂದ ಐಡಿ ಕಾರ್ಡ್ ಹಾಕು. ನೀವು ಕೆಲ್ಸಕ್ಕೆ ಬರಕ್ಕೆ ನಾಲಾಯಕ್ ಆಗಿದ್ದೀರಲ್ಲ. RI ಆಗಿದ್ದೀರ, ನಾಚಿಕೆ ಆಗಲ್ಲ ನಿಮ್ಗೆಲ್ಲ.
ಅಲ್ಲ, ರಾಜದ್ದು ಬಂದದೆ ದುಡ್ಡು, ಅದಕ್ಕೆ ಹಂಗ್ ಮಾಡಿ ಇದ್ ಮಾಡ್ಬಿಟ್ಟೆ.
ನಾವು ಕೋಟಿ ಒಂದ್ ಲಾಕ್ ಐತೆ, ಅವಾಗೇ ನೀವು ಖಾತೆ ಮಾಡಿದ್ಯಾ ಅಂದ್ರೆ ಲೆಕ್ಕ. ಅಡ್ವೊಕೇಟು Karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ವಿಭಾಗದ ಪ್ರಧಾನ ಕಾರ್ಯದರ್ಶಿ. ಹಾಗೆ ಏನು ಗೊತ್ತಾ, ಇಲ್ಲಿ ಆಲೂರು ದುದ್ನಹಳ್ಳಿ, ಕುಂದಾವಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಕೆಲವೊಬ್ಬ ಭ್ರಷ್ಟ ಅಧಿಕಾರಿ, ಭ್ರಷ್ಟ RI ಏನು ಮಾಡಿದ್ದಾರೆ ಅಂದರೆ, ಬಂದು 15 ದಿನ ಆಗಿಲ್ಲ, ಇಲ್ಲಿ ನಾಲಾಯಕ್ ಕೆಲಸ ಮಾಡಿದ್ದಾರೆ ಅಂದರೆ, ಸರ್ವೆ ನಂಬರು ಆಲೂರು ದುದ್ನಹಳ್ಳಿ 339ರಲ್ಲಿ ಅಕ್ರಮವಾಗಿ 4 ಎಕರೆನ ರಿಜಿಸ್ಟರ್ ಮಾಡಿ ಖಾತೆ ಮಾಡಿಬಿಟ್ಟಿದ್ದಾರೆ, ಖಾತೆ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲಿ ಅವ್ರಿಗೆ RRT ಮುಖಾಂತರ ಏನು ಒಂದು ತಕರಾರು ಅರ್ಜಿ ಕೊಟ್ಟಿದ್ರು ಕೂಡ ಇದು ಡಿಸ್ಪ್ಯೂಟ್ ಇದೆ, ಇದು ADLR ಹತ್ರ, DDLR ಹತ್ರ ಇದೆ, ಮತ್ತು ಇಲ್ಲಿ ಕೇಸ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿನ ನೌಕರರನ್ನೇ, ಇಲ್ಲಿನ ನೌಕರರ ಫ್ಯಾಮಿಲಿ ಮತ್ತೆ ಏನು ಅದೇ ಫ್ಯಾಮಿಲಿಯ ಇನ್ನೊಬ್ಬರು ಅಣ್ಣ ತಮ್ಮಂದು ಸೇರಿದಂತೆ 4 ಎಕರೆ ರೈತರ ಜಮೀನ ಅವ್ರಿಗೆ ಚೆಕ್ ಬೌನ್ಸ್ ಆಗಿರೋದು ಉಂಟು, ಎಲ್ಲ ಆಗಿರೋದು ಉಂಟು. ಆದರೆ ಇಲ್ಲಿನ ನಾಲಾಯಕ್ RI ಬಂದು 15 ದಿನಗಳಾಗಿದ್ದಾವೆ, ಆವಾಗಲೇ ಖಾತೆ ಮಾಡಿಬಿಟ್ಟು ಕೊಟ್ಬಿಟ್ಟಿದ್ದಾರೆ. ರಾತ್ರೋರಾತ್ರಿ ಖಾತೆ ಮಾಡಿದ್ದಾರೆ. ನಿನ್ನೆ ನಿನ್ನೆ ಇದು ಎಲ್ಲಿ ಅಮಿಟಿ ಇದೆ, ಅಮಿಟಿ ಯೂನಿವರ್ಸಿಟಿದಲ್ಲಿ 4 ಎಕರೆ ಇದೆ, ಪಾಪ ರೈತರ ಜಮೀನು ಅಕ್ರಮವಾಗಿ ಏನೋ ಫೇಕ್ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಖಾತೆ ಮಾಡಿಕೊಟ್ಟಿದ್ದಾರೆ.
ಅನ್ಯಾಯ ಆಗಿದೆ ಆ ದಲಿತರಿಗೆ, ಚೆಕ್ ಬೌನ್ಸ್ ಆಗಿಲ್ಲ.
ಇವರು ರೈತರಿದ್ದಾರೆ, ರೈತರು ಮತ್ತೆ ಇಲ್ಲಿನ ಏನೋ ಇಲ್ಲಿ ರೈತರು ಮತ್ತೆ ಆಗ ಏನೋ ಇಲ್ಲಿ ನೌಕರರ ಫ್ಯಾಮಿಲಿದೆ ಇವ್ರು ಈ ತರ ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಇವರೆಷ್ಟು ಮಾತ್ರ ನಾಲಾಯಕು ಅಂತ.
ಬೇರೆಯವ್ರಿಗಿನ್ನ ಎಷ್ಟು ಮಾತ್ರ
ಅದ್ರ ಜೊತೆಗೆ ಇಲ್ಲಿ ಕೇಳಕ್ ಬಂದ್ರೆ ನೀವೇನ್ ಮಾಡ್ಕಂತರ ಮಾಡ್ಕೊ ಹೋಗ್ಲಿ, ಸಿವಿಲ್ ಡಿಸ್ಪ್ಯೂಟ್ ಕೊಟ್ಕೊಳ್ಳಿ ಅಂತ ಈತ ನಾಲಾಯಕ್ ಉಡಾಫೆ ಉತ್ತರಗಳು ಕೊಡ್ತಾ ಇದಾರೆ.
ದುಡ್ಡು ತಗೊಂಡೇ ಮಾಡಿದ್ದೀನಿ ಅಂತ ಹೇಳ್ತಾರೆ.
ಆ ದುಡ್ಡು ತಗೊಂಡೇ ಮಾಡಿದೀನಿ ಅಂತಾನೆ, ದುಡ್ಡು ತಗೊಂಡೇ ಮಾಡಿದೀನಿ ಅಂತ ಇಂತ ನಾಲಾಯಕ್ RI ಏನ್ ಮಾಡೋದು ಹೇಳ್ರಿ ಇವಕ್ಕೆಲ್ಲ.
ಅದು ತೋರ್ಸೋದು ತಗೊಂಡು ಕೊಟ್ಟು
ನೋಡಿ, ನಿನ್ನೆ ಒಂದು ಅರ್ಜಿ ಕೊಟ್ಟಿದ್ದಾರೆ, ಏನೋ ತಕರಾರು ಅರ್ಜಿ, ಇದು ಖಾತೆ ಮಾಡಬಾರ್ದು, ಇದೊಂದು ಡಿಸ್ಪ್ಯೂಟ್ ಇದೆ, ಇದನ್ನ ಸಮಸ್ಯೆಗಳಿದಾವೆ, ಇದ್ರ ಸಂಬಂಧಪಟ್ಟಂತೆ ಅಂತ ಹೇಳ್ಬಿಟ್ಟು ಏನೋ ಒಂದು ಅರ್ಜಿ ಕೊಟ್ಟಿದ್ದಾರೆ. ಇವ್ರು ಅಲ್ಲಿ ಅರ್ಜಿ ಬರ್ತಾನೆ, ಅಲ್ಲಿ ಅರ್ಜಿ ಏನೋ ಅಲ್ಲಿ ಅರ್ಜಿ ಕೊಡ್ತಾನೆ, ಇವತ್ತು ಖಾತೆ ಮಾಡಿದ್ದಾರೆ. ಬಂದ್ 7 ದಿನ ಆಗೈತೆ, 7 ದಿನಕ್ಕೆಲ್ಲ ಕ್ಲಿಯರ್ ಮಾಡ್ಬೇಕಂತೆ. ಆದ್ರೆ ಇನ್ನು ಇದ್ರ ಹಿಂದಿನ ಕೆಲವೊಂದು ಅರ್ಜಿಗಳು ಹಂಗೆ ಬಾಕಿ ಉಳಿದಿದ್ರು ಕೂಡ ಇವಾಗ ಇದನ್ನ ಖಾತೆ ಮಾಡಿದ್ದಾರೆ. PTCL order ಆಗಿ, PTCL RA order ಆದ್ರೆ ಏನೋ ಅಕ್ಟೋಬರ್ ಆಗಿ ಆರ್ಡರ್ ಆಗಿರೋದು ಇನ್ನೂ ಖಾತೆ ಆಗಿಲ್ಲ. ಇದಕ್ಕೆ ಯಾರು ಜವಾಬ್ದಾರಿ? ಇವಾಗ ಬಂದು ಏನೋ 7 ದಿನಕ್ಕೆ ಖಾತೆ ಎತ್ತಂಗಡಿ ಮಾಡಿಸ್ಬಿಟ್ಟು ಇವ್ರಿಗೆ ಏನು ರೈತರಿಗೆ ನ್ಯಾಯ ಸಿಗ್ಬೇಕು, ರೈತರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸಗಳು ದಯವಿಟ್ಟು ಸರ್ಕಾರ ಮಾಡಬೇಕು, ಇಂಥವ್ರನ್ನ ಎತ್ತಂಗಡಿ ಮಾಡಬೇಕು.
ಕೆಲಸದಿಂದ ವಜಾ ಮಾಡ್ಬೇಕು.
ನನ್ನ ಹೆಸರು ನಿಖಿಲ್ ಅಂತ.
ಸರ್, ಇದು ಏನಾಯ್ತಂದ್ರೆ ನಿನ್ನೆ ತಕರಾರು ಕೊಡೋಕೆ ಹೋಗಿದ್ದೆ, ಇವ್ರಿಗೆ ಅನ್ಯಾಯ ಆಗಿತ್ತು. 4 ಎಕರೆ ರಿಜಿಸ್ಟ್ರ್ ಮಾಡಿದ್ರು. ರಿಜಿಸ್ಟ್ರ್ ಮಾಡಿದ್ರು 7 ಡೇಸು ಒಳಗಡೆ ಮಾಡಬೇಕು ಅಂತ ಇತ್ತಿದ್ದು. ಆದರೂ ನಿನ್ನೆ ತಂದು ಕೊಡೋ ಟೈಮಲ್ಲಿ ನಾವು ಇವರೆಲ್ಲ ಹೋಗಿ ತಕರಾರು ಕೊಟ್ಟು ಸಿರ್ಸರ್ ಹತ್ರ ಸೈನ್ ಹಾಕ್ಸ್ಬಿಟ್ಟು ತಕರಾರು ಕೊಡೋಕೆ ತಗೊಂಡಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ ಅಂತಂದರು. ನಿನ್ನೆ ಗಮನಕ್ಕೆ ಬಂದು ನಿನ್ನೆ ಮಾಡಿದ್ದಾರೆ, ಏನು ಖಾತೆ ಮಾಡಿದ್ದಾರೆ. ಇನ್ನು ಅವ್ರದ್ದು ವ್ಯವಹಾರ ಇನ್ನೂ ಸೆಟಲ್ಮೆಂಟ್ ಆಗಿಲ್ಲ. ಈಗ ಇವ್ರೇನಾಗಬೇಕು, ಸಿವಿಲ್ ಕೋರ್ಟಲ್ಲಿ ನಡೀತಾ ಇದೆ, ADLR ನಡೀತಾ ಇದೆ, AC ಕೋರ್ಟಲ್ಲೂ ನಡೀತಾ ಇದೆ.
AC ಕೊಡೋದು ನಡೀತಾ ಇದೆ,
ಇಷ್ಟೆಲ್ಲ ನಡೀತಾ ಇದ್ರೂ ಖಾತೆ ಮಾಡಿದ್ದಾರೆ.
ಈಗ ಒಟ್ಟಾರೆ ಏನಾಗ್ಬೇಕು ನಿಮ್ಗೆ ಇದರಿಂದ?
ಅಲ್ಲ, ನಮ್ಗೆ ಸೆಟಲ್ಮೆಂಟ್ ಆಗಿಲ್ಲ.
ಹ್ಞೂ
ಅಮಿಟಿ ಕಾಲೇಜವರು ನಮಗಿನ್ನೂ ದುಡ್ಡು ಕೊಟ್ಟಿಲ್ಲ, ಚೆಕ್ಗಳೆಲ್ಲ ಬೌನ್ಸ್ ಆಗಿದೆ
ಹ್ಞೂ ಹ್ಞೂ.
ಆಲ್ರೆಡಿ ರೆಕಾರ್ಡ್ ಮಾಡ್ಕೊಂಡಾರ
ಆಲ್ರೆಡಿ. ಇವ್ರ ಗಮನಕ್ಕೆ ಬಂದ್ರೂ ನಮ್ಗೆ ಸೆಟಲ್ಮೆಂಟ್ ಆಗಿಲ್ಲ, ಚೆಕ್ ಬೌನ್ಸ್ ಆಗಿದೆ ಅಂತಂದ್ರೂ ಖಾತೆ ಮಾಡಿದ್ದಾರೆ.
ಅದು ರಾತ್ರೋರಾತ್ರಿ
ಖಾತೆ ಮಾಡಿರೋದು ಯಾರು?
ಉಪೇಂದ್ರ ಅಂತೇಳಿ RI,
ಅದು ಹೊಸ್ದಾಗ್ ಬಂದ
ಇದರಿಂದ ಯಾವುದಾದ್ರು ಕೈವಾಡ ಇದೆ ಅಂತ ಏನಾದ್ರು ತಿಳಿದಿದೆಯಾ?
ಅದು ಅವ್ರಿಗೆ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರ್ತದೆ, RI ಅವ್ರಿಗೆ ಗೊತ್ತಿರ್ತದೆ ಇದ್ರ ಬಗ್ಗೆ ಮಾಹಿತಿ ಅಂತ.
ತಮ್ಮ ಹೆಸರು?
ತಮ್ಮ ಹೆಸರು ಮುನ್ಕೃಷ್ಣ. 4 ಎಕರೆ.
ಎಷ್ಟು ಎಕರೆ? 4.
ಅರ್ಜಿ ಕೊಡೋಕೆ ಹೋದರೆ ಇನ್ನು ನಮ್ಗೆ ದುಡ್ಡು ಬರಬೇಕಾಗಿತ್ತು. ಅದರಿಂದ ಅರ್ಜಿ ಕೊಡೋಕೆ ಹೋದರೆ ಖಾತೆ ಆಗಿತ್ತು.
ಎಷ್ಟು ಎಕರೆ ಇದು?
2 ಎಕರೆ.
ನಿಮ್ಮ
2 ಎಕರೆ ಇಬ್ಬರದು.
ಇದು wrightnews.